ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬಾ ದಿವಸ ಆದ್ಮೇಲೆ ವ್ಲಾಗ್ ಮಾಡಕ್ ಬರ್ತಾ ಇದ್ದೀನಿ. ಸೊ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ರಿಂದ ನಾನು ವ್ಲಾಗ್ನ ಮಾಡಕ್ ಆಗ್ಲಿಲ್ಲ. ಇವತ್ತು ವ್ಲಾಗ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಏನಪ್ಪಾ ಮಾಡ್ತಾ ಇರೋದು ಅಂತಂದ್ರೆ, ನಮ್ಮ ಬುಜ್ಜಿ ಪಾಪು ಅಂದ್ರೆ ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಪಾಪುದು ನೆಕ್ಸ್ಟ್ ಮಂತ್ ನಾಮಕರಣ ಇದೆ. ಸೊ ಒಂದಷ್ಟು ಬಟ್ಟೆ ಹಾಗೆ ಜವೆಲ್ಸ್ ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಹಾಗಾಗಿ ಅದ್ರದ್ದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆಕ್ಚುಲಿ ಅಲ್ಲಿಂದಾನೇ ವಿಡಿಯೋ ಮಾಡ್ಕೊಂಡು ಬರೋಣ, ಹೇಗಿದೆ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ ತೋರ್ಸೋಣ ಅಂತ ಅನ್ಕೊಂಡಿದ್ದೆ. ಬಟ್ ಅಲ್ಲಿ ವಿಡಿಯೋಸ್ not allowed ಅಂತ ಹೇಳಿದ್ರು. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ. It's okay, ನಾವು ಪರ್ಚೇಸ್ ಮಾಡ್ಕೊಂಡು ಬಂದ ಮೇಲೆ ಏನೇನು ಪರ್ಚೇಸ್ ಮಾಡಿದೀವಿ ಅಂತ ತೋರ್ಸೋಣ ಅಂತ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ನಾನು ಅಲ್ಲಿ ವಿಡಿಯೋಸ್ ಏನು ಮಾಡ್ಲಿಲ್ಲ. ಸೊ ಇವತ್ತು ನಾನು ಏನೇನು ಪರ್ಚೇಸ್ ಮಾಡಿದೀವಿ ಅಂತ ತೋರ್ಸೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬನ್ನಿ ಈಗ ಏನೇನ್ ತಗೊಂಡ್ ಬಂದಿದೀವಿ ಬಟ್ಟೆಗಳನ್ನ ಅಂತ ನಾವು ನೋಡೋಣ. ಫಸ್ಟ್ ನಾನು ಪಾಪುದೇ ತೋರಿಸ್ತೀನಿ, ಯಾಕಂದ್ರೆ ಪಾಪುದೇ ನಾಮಕರಣ ಅಲ್ವಾ. ಸೊ ಅದಕ್ಕೆ ಬುಜ್ಜಿ ಪಾಪುದ್ ಯಾವ ತರ ತಗೊಂಡ್ ಬಂದಿದೀವಿ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ಇದು ಬಂದು ಸುದರ್ಶನಲ್ಲಿ ತಗೊಂಡಿದ್ದು, ಮಲ್ಲೇಶ್ವರಂ ಅಲ್ಲಿ. ಇದು ಸಿಂಪಲ್ ಒಂದ್ ಕುರ್ತಾ ಇರ್ಲಿ ಅಂತ ಒಂದ್ ಸಿಂಪಲ್ ಕುರ್ತಾ, ಹಾಗೆ ಅದ್ರ ಜೊತೆಗೆ ಒಂದ್ ಚಿಕ್ಕ ಪ್ಯಾಂಟ್ ಬಂದಿದೆ ವೈಟ್ ಕಲರ್, ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿ ಇದನ್ನ ಸುಮ್ಮನೆ ತಗೊಂಡ್ ಬಂದ್ವಿ ಪರ್ಚೇಸ್ ಮಾಡ್ಕೊಂಡು. ಸೊ ಬಟ್ ನಾಮಕರಣಕ್ಕೆ ಹಾಕೋದಕ್ಕೆ ಅಂತ ತಗೊಂಡ್ ಬಂದಿದೆ ಅಂದ್ರೆ, ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ, ಪಾಪಕ್ಕೆ ತುಂಬಾ ಚೆನ್ನಾಗಿ ಕಾಣತ್ತೆ. ಸೊ ಹಂಗಾಗಿ ಈ ಕಲರ್ನ ಚೂಸ್ ಮಾಡ್ಕೊಂಡು ತಗೊಂಡ್ ಬಂದ್ವಿ. ಇದಕ್ಕೆ ಇದು ಸೇಮ್ ಕಲರ್ ಪ್ಯಾಂಟು ಸಹ ಬಂದಿದೆ, ಹಾಗೆ ಒಂದು ವೈಟ್ ಕಲರ್ ಪ್ಯಾಂಟ್ ಸಹ ಬಂದಿದೆ. ಯಾವ್ದು ಬೇಕಾದ್ರೂ ಮ್ಯಾಚ್ ಮಾಡ್ಕೊಂಡು ನಾವು ಹಾಕೋಬಹುದು ಅಂತ ಈ ತರ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಇದು ಬಂದು 1400 ರುಪೀಸ್ ಆಯ್ತು ಪ್ರೈಸು. ನಿಮ್ ಪಾಪುಗಳಿಗೂ ಯಾರಿಗಾದ್ರೂ ಬೇಕು ಅಂದ್ರೆ ಈ ತರ ಕಲೆಕ್ಷನ್ಸ್ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಫಂಕ್ಷನ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರೆ ಹಾಕೊಂಡ್ರೆ. ಸೊ ಇದು ಬುಜ್ಜಿ ಪಾಪುದು. ಹಾಗೆ ನಮ್ ಪಾಪುಗೂ ಸಹ ತಗೊಂಡಿದೀವಿ. ಸೊ ಅದನ್ನು ಸಹ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ದೊಡ್ಡವ್ರಿಗೆ ಬೇಕಾದ್ರೂ ಮಕ್ಳಿಗೆ ದೊಡ್ಡವ್ರಿಗೆ ಬೇಕಾದ್ರೂ ಕೂಡ ಬಟ್ಟೆನ ಹೇಗೋ ಪರ್ಚೇಸ್ ಮಾಡ್ಕೊಂಡ್ ಬರ್ಬೋದು. ಬಟ್ ಮಕ್ಳಿಗೆ ತುಂಬಾನೇ ಕಾಸ್ಟ್ಲಿ ಇದೆ ಬಟ್ಟೆ ಎಲ್ಲ. ಸೊ ಇದು ನಮ್ ಪಾಪುಗೆ. ಇದು ಬಂದು wine colour with cream colour coat ಬಂದಿದೆ, ತುಂಬಾ ಚೆನ್ನಾಗಿದೆ. ಅವನ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಈ ಕಲರ್ ಚೂಸ್ ಮಾಡ್ಕೊಂಡೆ. ಸೇಮ್ ಇದು ಅಷ್ಟೇ, ಸೇಮ್ ಕಲರ್ ಪ್ಯಾಂಟ್ ಬಂದಿದೆ, ಹಾಗೆ ಒಂದು ಎಕ್ಸ್ಟ್ರಾ ವೈಟ್ ಕಲರ್ ಪ್ಯಾಂಟು ಸಹ ಬಂದಿದೆ. ಸೇಮ್ ಬುಜ್ಜಿ ಪಾಪಕ್ಕೆ ಹೇಗ್ ಬಂದಿತ್ತು ಅದೇ ತರ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಪ್ರೈಸ್ ಬಂದು 1800 ರುಪೀಸ್ ಆಯ್ತು. ಸೊ ಇದು ಇವರಿಬ್ರದ್ದು ಪಾಪುಗಳದ್ದು ಇಬ್ರು ತೋರಿಸ್ತೇನೆ ನಾನು ಇವಾಗ. ಆಕ್ಚುಲಿ ಏನ್ ಗೊತ್ತಾ, ದೊಡ್ಡವ್ರಿಗೆ ಬೇಕಾದ್ರೂ ಬಟ್ಟೆ ಪರ್ಚೇಸ್ ಮಾಡ್ಬೋದು, ಮಕ್ಳಿಗೆ ಪರ್ಚೇಸ್ ಮಾಡೋಕೆ ತುಂಬಾ ಕಷ್ಟ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ಈಗ ನೆಕ್ಸ್ಟ್ ಬುಜ್ಜಿ ಪಾಪ ಅವರ ಅಮ್ಮದು ತಗೊಂಡ್ ಹೇಗಿದೆ ಸ್ಯಾರಿ ಅಂತ ತೋರಿಸ್ತೀನಿ, ಯಾವ ತರ ತಗೊಂಡ್ ಬಂದ್ವಿ ಅಂತ. ಇದು ಬಂದು ಮಲ್ಲೇಶ್ವರಮಲ್ಲೇ ಶ್ರೀನಿಧಿ ಸಿಲ್ಕ್ಸ್ ತಗೊಂಡ್ವಿ. ಆ ಸ್ಯಾರಿ ಇಷ್ಟ ಆಯ್ತು, ಬಿಟ್ಬಿಟ್ಟು ಬರೋದಕ್ ಮನ್ಸಾಗಿಲ್ಲ ಅಂತ ಹೇಳಿ ಅದೇ ಸ್ಯಾರಿನೇ ಪರ್ಚೇಸ್ ಮಾಡಿದ್ರು ಅಕ್ಕ.
ತುಂಬಾ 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 ಚೆನ್ನಾಗಿದೆ ಇದು. ಸಿಲ್ಕ್ ಸ್ಯಾರಿ ಇದು, Mysore silk, pure Mysore silk saree. Royal blue with sky blue combination ಎಷ್ಟು ಚೆನ್ನಾಗಿದೆ ನೋಡಿ. ಆ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ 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 ಇಷ್ಟ ಆಯ್ತು. ಉಟ್ಕೊಂಡ್ರು ತುಂಬಾ ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಆಗಿರುತ್ತೆ, ಲೈಟ್ ವೆಯ್ಟು. ಹಾಗೆ ಏನ್ ಗೊತ್ತಾ, ಸೀರೆಗಳು ವೆಯ್ಟ್ ಜಾಸ್ತಿ ಇದ್ರು ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ, ನಮ್ಗೇನು ಹಿಂಸೆ ಅನ್ಸಲ್ಲ ಕ್ಯಾರಿ ಮಾಡೋದಕ್ಕೆ. ಸೊ ಇದ್ರ ಪ್ರೈಸ್ ಬಂದು 14,000. ಸಿಲ್ಕ್ ಸ್ಯಾರಿ ಆಗಿದ್ರಿಂದ ಸೊ ಕಡಿಮೆ ಏನು ಮಾಡ್ಕೊಂಡಿಲ್ಲ, ಹಂಗಾಗಿ ಇದು 14,000 ಕೊಟ್ಟು ಪರ್ಚೇಸ್ ಮಾಡ್ಕೊಂಡ್ ಬಂದ್ವಿ. ಸೊ ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಇಷ್ಟ ಆಗುತ್ತಲ್ವಾ? ಒಂದ್ ಕಡೆ ಎಲ್ಲಾದ್ರೂ ಏನಾದ್ರು ಸ್ಯಾರಿ ಇಷ್ಟ ಇದ್ರೆ ಅದನ್ನ ಬಿಟ್ಬಿಟ್ಟು ಬರೋದಕ್ಕೆ ಮನ್ಸೇ ಆಗಲ್ಲ. ಈ ಸರಿ ತಗೊಂಡಿಲ್ಲ ಅಂದ್ರೆ ನೆಕ್ಸ್ಟ್ ಸರಿ ಆದ್ರೂ ಹೋಗಿ ತಗೊಂಡ್ ಬರ್ತಾರೆ, ಅಥವಾ ಬೇರೆ ಕಡೆ ಆದ್ರೂ ತಗೊಂಡ್ಬಿಡ್ತಾರೆ. ಆ ಟೈಮಲ್ಲಿ ಅವಾಗ ತಗೊಳಕ್ ಆಗಿಲ್ಲ ಅಂತಂದ್ರೆ ಅಷ್ಟು ಇಷ್ಟಪಡ್ತಾರೆ ಹೆಣ್ಮಕ್ಳು ಬಟ್ಟೆಗಳು ಹಾಗೆ ಜ್ಯುವೆಲರೀಸ್ ಅಂತಂದ್ರೆ. ಸೊ ಇದು ಅಕ್ಕಂದು 14,000 ಆಯ್ತು. ಹಾಗೆ ಈಗ ನೆಕ್ಸ್ಟ್ ನನಗೂ ಸಹ ತಗೊಂಡೆ ನಾನು. ಇದು ಬಂದು ಸುದರ್ಶನಲ್ಲಿ ತಗೊಂಡಿದ್ದು. ನಾನ್ ನೋಡ್ಕೊಂಡು ನನ್ನ ಐಡಿಯಾ ಇದ್ದಿದ್ದೆ ಬೇರೆ ತರ ಇತ್ತು, ಬಟ್ ಆದ್ರೆ ಅದು ನನ್ಗೆ ಅಲ್ಲಿ ಸಿಗ್ಲಿಲ್ಲ. ಸೊ ಹಂಗಾಗಿ ಪಾಪುಗೆ ವೈನ್ ಕಲರ್ ತಗೊಂಡಿದ್ರಿಂದ ಇಬ್ರಿಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಸಹ ವೈನ್ ಕಲರ್ ತಗೊಂಡೆ. ಇದು ಬಂದು ಪಿಂಕ್ ಬಾರ್ಡರ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ನೋಡಿ, ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಹಂಗಾಗಿ ಅಕ್ಕನೂ ಇದೇ ಇಷ್ಟಪಟ್ಟು ಹಾಗಾಗಿ ಇದನ್ನ ಪರ್ಚೇಸ್ ಮಾಡ್ಕೊಂಡ್ ಬಂದೆ. ಸೊ ಇದು ಪ್ರೈಸ್ ಬಂದು 4.5. ನನ್ನ ಹತ್ರ ಯಾವುದೇ ವೈನ್ ಕಲರ್ ಡ್ರೆಸ್ಸಸ್ ಇತ್ತು, ಬಟ್ ಸ್ಯಾರಿ ಯಾವ್ದು ಇರ್ಲಿಲ್ಲ ಅಂತ ನಾನು ಇದನ್ನ ತಗೊಂಡ್ ಬಂದೆ. ಇದು ಕೂಡ ನಂಗೂ ತುಂಬಾ ಇಷ್ಟ ಆಯ್ತು. ಸಾಫ್ಟ್ ಆಗಿದೆ, ನೋಡೋದಕ್ಕೆ ಏನಪ್ಪಾ ಇಷ್ಟು ರಫ್ ಆಗಿದೆ ಅಂತ ಫೀಲ್ ಆಗುತ್ತೆ, ಬಟ್ ಮುಟ್ಟಿದ್ರೆ ತುಂಬಾ ಸಾಫ್ಟ್ ಆಗಿದೆ. ಚೆನ್ನಾಗಿ ಕ್ಯಾರಿ ಮಾಡ್ಬೋದು, ಕ್ಯಾರಿ ಮಾಡೋದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಆಕ್ಚುಲಿ ನಾನು ಸ್ಯಾರೀಸೇ ಜಾಸ್ತಿ ಪ್ರಿಫರ್ ಮಾಡಲ್ಲ, ನಾನು ಕ್ಯಾರಿ ಮಾಡಕ್ ಆಗಲ್ಲ ಅಂತ ಪಾಪು ಇರೋದ್ರಿಂದ. ಬಟ್ it's okay, carry ಮಾಡ್ಬೋದು ಅಂತ ಗೊತ್ತಾಗಿದ್ದಕ್ಕೆ ನಾನು ಇದನ್ನ ಪರ್ಚೇಸ್ ಮಾಡ್ಕೊಂಡ್ ಬಂದೆ. ಸೊ ನೆಕ್ಸ್ಟ್ ಇನ್ನ ಒಂದು 4 ಸ್ಯಾರೀಸ್ ಪರ್ಚೇಸ್ ಮಾಡ್ಕೊಂಡ್ ಬಂದ್ವಿ ಅವ್ರಿಗೆ, ಫ್ಯಾಮಿಲಿ ಅವ್ರಿಗೆ ಅಂತ ಹೇಳಿ. ಸೊ ನೋಡಿ, ಇದು ನಂಗೆ ಆಕ್ಚುಲಿ ಇದು ತುಂಬಾ ಇಷ್ಟ ಆಗಿದೆ ಅಂದ್ರೆ ಸ್ಯಾರಿ. ಇದು ತುಂಬಾ ತುಂಬಾ ಸಾಫ್ಟ್ ಇದೆ, ಎಷ್ಟು ಸಾಫ್ಟ್ ಆಗಿದೆ ನೋಡಿ. ನಾವೆಷ್ಟು ಚಿಕ್ಕದಾಗಿ ಬೇಕಾದ್ರೂ ಮಡ್ಚ್ಕೊಂಡ್ಬಿಡ್ಬೋದು, ಅಷ್ಟು ಸಾಫ್ಟ್ ಆಗಿದೆ ನೋಡಿ, ಎಷ್ಟು ಸಾಫ್ಟ್ ಇದೆ. ನಂಗೆ ತುಂಬಾ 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 ಆಯ್ತು, ತುಂಬಾ ಇಷ್ಟ ಆಗಿತ್ತು. ಅದ್ರಲ್ಲೂ ಇದರಲ್ಲಿ ಪಿಂಕ್ ಕಲರ್ ಇತ್ತು. ಆ pink colour with white, light white ಇದೆ, ಅಂದ್ರೆ ಕ್ರೀಮಿಶ್ ತರ ಇದೆ. ಮತ್ತೆ ಫ್ಲವರ್ಸ್ ಇದೆ ಇದ್ರೊಳಗಡೆ, ಕೆಳಗಡೆ ಬಾರ್ಡರ್ ಫ್ಲವರ್ಸ್ ಕೊಟ್ಟಿದ್ದಾರೆ. ಇದೆರಡು ಒಂದೇ ಕಲರು, ಸೊ ಹಂಗಾಗಿ ನಾನು ಒಂದನ್ನೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಹಾಕೊಂಡ್ರು ಅಷ್ಟೇ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಈ ತುಂಬಾ ಫೇರ್ ಇರೋರ್ಗಂತೂ ಈ dark green colour, bottle green, royal blue ಇವೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಸ್ವಲ್ಪ ಅದೇ ತರನೇ ಪ್ಯಾಟರ್ನ್, ಬಟ್ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಮಧ್ಯೆ ಹೂವು ಬಂದಿರೋದೇನೆ ತುಂಬಾ ಇಷ್ಟ ಆಯ್ತು ನನ್ಗೆ. ಹಾಗೆ ಇದು ಪ್ಲೇನ್ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು, ಬಟ್ it's okay. ಇದು ನಮ್ಮ ಅಜ್ಜಿಗಲ್ವಾ, ಅವರು ತುಂಬಾ ಚೆನ್ನಾಗಿರುತ್ತೆ ಅವ್ರಿಗೂ ಉಟ್ಕೊಳ್ಳೋದಕ್ಕೆ. ಅವ್ರೇನ್ ತುಂಬಾ ನೀಟಾಗೆಲ್ಲ ಉಟ್ಕೊಳ್ಳೋದೆಲ್ಲ ಏನಿರಲ್ಲ ಅಲ್ಲ, ಆರಾಮಾಗಿರುತ್ತೆ ಅವ್ರಿಗೂ ಉಟ್ಕೊಳ್ಳೋದಕ್ಕೆ ಅಂತ ನಾವ್ ಈ ತರ ತಗೊಂಡ್ ಬಂದ್ವಿ ಅಜ್ಜಿಗೆ.
ಸೊ ಇದು ಬಂದು ಮಸ್ಟರ್ಡ್ ಎಲ್ಲೋ ಇದೆ, ಒಂಥರ gold mix mustard yellow, blue colour ಅಲ್ಲಿ ಸ್ಕೈ ಬ್ಲೂ ಕಲರ್ ಮತ್ತೆ ಫುಲ್ ಪ್ರಿಂಟೆಡ್ ಹೂವಗಳಿದೆ, ಪಕ್ಷಿ ಇದೆ, ಮತ್ತೆ ಇಲ್ಲಿ ನೋಡಿ ಪಿಕಾಕ್ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದನ್ನ ಆಕ್ಚುಲಿ ಅಕ್ಕ ಪಾಪುಗೆ ಅವ್ರ ಊರಲ್ಲಿ ಸ್ನಾನ ಮಾಡ್ಸಕ್ಕೆ ಅಂತ ಒಬ್ರು ಆಂಟಿ ಬರ್ತಾ ಇದ್ರು. ಸೊ ಅವ್ರು ಕೊಡ್ಸೋಣ ಅವ್ರಿಗೂ ಒಂದು ಅಂತ ಹೇಳಿ ಅವ್ರಿಗೆ ಅಂತ ಈ ಸ್ಯಾರಿನ ತಗೊಂಡ್ ಬಂದಿದ್ದಾರೆ. ಇಷ್ಟು ಈಗ ಸ್ಯಾರಿ ಕಲೆಕ್ಷನ್ಸ್ ಆಯ್ತು. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೂ ಇಷ್ಟ ಆಗಿದ್ರೆ ಹೋಗಿ ಪರ್ಚೇಸ್ ಮಾಡ್ಕೊಂಡ್ ಬನ್ನಿ. ಹಾಗೆ ಆನ್ಲೈನ್ ಅಲ್ಲೆಲ್ಲ ಸಿಗುತ್ತೆ, ಬಟ್ ನಮ್ಗೆ ಆನ್ಲೈನ್ ಅಲ್ಲಿ ಕ್ವಾಲಿಟಿ ಗೊತ್ತಾಗಲ್ಲ ಅನ್ನೋ ಒಂದೇ ರೀಸನ್ಗೆ ನಾವು ಆಫ್ಲೈನ್ ಅಲ್ಲಿ ಅಂದ್ರೆ ಹೋಗಿ ಡೈರೆಕ್ಟ್ ಆಗಿನೇ ಪರ್ಚೇಸ್ ಮಾಡ್ಕೊಂಡ್ ಬಂದ್ವಿ. ನಮ್ ಪ್ಲಾನ್ ಇದ್ದಿದ್ದು ಚಿಕ್ಕಪೇಟೆಗೆ ಹೋಗ್ಬೇಕು ಅಂತ, ಬಟ್ ತುಂಬಾ ಲೇಟ್ ಆಗಿ ಹೋಗಿತ್ತು ಅಕ್ಕೋರ್ ಬಂದಾಗ. ಸೊ ಅಣ್ಣ ಆಫೀಸ್ ವರ್ಕ್ ಅಂತ ಹೋಗಿದ್ರು, ಸೊ ಹಂಗಾಗಿ ಲೇಟ್ ಆಗಿತ್ತು ಅಂತ ಮಲ್ಲೇಶ್ವರಮಲ್ಲೇ ಪರ್ಚೇಸ್ ಮಾಡ್ಕೊಂಡ್ ಬಂದ್ವಿ. ಸೊ ಇವಾಗ ನೆಕ್ಸ್ಟ್ ಬನ್ನಿ ಜ್ಯುವೆಲರೀಸ್ ತೋರಿಸ್ತೀನಿ, ಅದಲ್ವಾ ಮೇನ್ ಇರೋದು. ಸೊ ಬನ್ನಿ. ಸೊ ಬನ್ನಿ ಈಗ ಜ್ಯುವೆಲರಿ ಕಲೆಕ್ಷನ್ಸ್ ನ ತೋರಿಸ್ತೀನಿ. ಸೊ ಫಸ್ಟ್ ಅಕ್ಕಂದೆ ತೋರಿಸ್ತೀನಿ ನೋಡಿ. ಇದು ಅವ್ರದ್ದು sky blue with royal blue ಏನದು ಕಾಂಬಿನೇಷನ್ ಸ್ಯಾರಿ ಆಗಿರೋದ್ರಿಂದ ಸೊ ಅವ್ರಿಗೆ ಇದು ಒಂದೇ ಒಂದು ಜ್ಯುವೆಲರಿ ಹಾಕೊಂಡ್ರು ಸಾಕು, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಅಂತ ಹೇಳಿ ನಾವ್ ಇದನ್ನ ತಗೊಂಡ್ವಿ, ಇದನ್ನ ಪರ್ಚೇಸ್ ಮಾಡ್ಕೊಂಡಿದ್ದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಹಾಗೆ ಇದ್ರ ಜುಮ್ಕಾ ನೋಡಿ, ಯೂಶಲಿ ನಾವು ಜುಮ್ಕಾನೇ ಆಲ್ಮೋಸ್ಟ್ ಒಂದು 500 ರುಪೀಸ್ ಕೊಟ್ಟು ಪರ್ಚೇಸ್ ಮಾಡ್ತೀವಿ. ಬಟ್ ಈ ಸೆಟ್ಗೆ ಆ ಸರ ಮತ್ತೆ ಜುಮ್ಕಾ ಎರಡು ಸೆಟ್ ಸೇರಿಸಿ 1250 ರುಪೀಸ್ ಆಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಜುಮ್ಕಿನೂ ಕೂಡ, ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಇದ್ರ ಜೊತೆ ಒಂದು ಮಾವುಟಿ ತಗೊಂಡ್ ಮಾವುಟಿ ಹಾಕೊಂಡ್ರೆ ಆ ಸ್ಯಾರಿಗಂತೂ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಇದ್ರ ಪ್ರೈಸ್ ಬಂದು ಜಸ್ಟ್ 1250 ರುಪೀಸ್ ಆಯ್ತು. ಹಾಗೆ ನೆಕ್ಸ್ಟ್ ಇದೊಂದು ಕಾಸಿನ ಸರ ತರ ಟೈಪ್ ಅಲ್ಲಿ ಇತ್ತು. ಸೊ ಚೆನ್ನಾಗಿದೆ, ಇದನ್ನು ಹಾಕೋತಾರೆ ಯಾರಾದ್ರೂ ಒಬ್ರು ಅಂತ ಹೇಳಿ ಇದನ್ನು ಕೂಡ ತಗೊಂಡ್ ಬಂದ್ವಿ. ಇದು ಚೆನ್ನಾಗಿದೆ. ಈ ತರದ್ದೆಲ್ಲ ನಾವು ಗೋಲ್ಡ್ ಮಾಡಿಸ್ಕೊಳ್ತೀವಿ ಅಂದ್ರೆ ಅದೆಷ್ಟು ಅಮೌಂಟ್ ಬೇಕಾಗುತ್ತೋ ಗೊತ್ತಿಲ್ಲ. ಬಟ್ ನಾರ್ಮಲ್ ಆಗಿ ಹೆಣ್ಮಕ್ಳು ಗೋಲ್ಡ್ ಒಡವೆಗಳಿಗಿಂತ ಆರ್ಟಿಫಿಷಿಯಲ್ ಒಡವೆಗಳನ್ನ ತುಂಬಾ ಇಷ್ಟಪಡ್ತಾರೆ. ಯಾಕಂದ್ರೆ ಒಂದೊಂದು ಫಂಕ್ಷನ್ಸ್ಗೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹಾಕೊಳ್ಬಹುದು. ಅದೇ ಗೋಲ್ಡ್ ಪರ್ಚೇಸ್ ಮಾಡ್ಕೊಂಡ್ರೆ ಒಂದನ್ನೇ ಹಾಕೋಬೇಕು ಅಂತ. ಸೊ ಇದು ಒಂದು ಲಾಂಗ್ ಸರ ಬಂದಿದೆ, ಹಾಗೆ ಇನ್ನೊಂದು ನೆಕ್ ಪೀಸ್ ಬಂದಿದೆ. ಓಲೆ ತುಂಬಾ ಪುಟ್ಟ, ತುಂಬಾ ಚೆನ್ನಾಗಿ ಬಂದಿದೆ. ಯಾವಾಗಾದ್ರು ಟ್ರೆಡಿಷನಲ್ ಆಗಿ ಏನಾದ್ರು ಚೂಡಿದಾರ್ ಹಾಕೊಂಡಾಗ ಈ ತರದ ಓಲೆಗಳು ಹಾಕೋದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದು ಬಂದು 1000 ರುಪೀಸು. ನೆಕ್ಸ್ಟ್ ನಾನು ನನ್ಗೆ ಅಂತ ಒಂದು ಚೋಕ್ ತಗೊಂಡೆ, ಅಂದ್ರೆ ನೆಕ್ ಪೀಸ್ ತಗೊಂಡೆ. ಇದು ಅಷ್ಟೇ ನೋಡಿ, ಇದರಲ್ಲಿ ಕೆಳಗಡೆ ಮುತ್ತು ಬಂದಿರೋದಕ್ಕಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಿದೆ. ನನ್ಗೆ ಆಕ್ಚುಲಿ ಈ ತರ ತಗೋಬೇಕು ಅಂತ ತುಂಬಾ ಆಸೆ ಇತ್ತು. ಇನ್ನೊಂದು ತುಂಬಾ ನೆಕ್ಸ್ಟ್ ಇನ್ನೊಂದು 2-3 ಸ್ಟೆಪ್ಸ್ ಇದ್ದು, ಸೊ ಅದಕ್ಕೂ ಸಹ ಈ ತರ ಮಣಿಗಳು ಬಂದಿರೋದಿತ್ತು. ಅದು ತುಂಬಾ ಜಾಸ್ತಿ ಗ್ರ್ಯಾಂಡ್ ಅನ್ಸುತ್ತೆ ಅಂತ ಹೇಳಿ ನಾನು ಅದನ್ನ ಪರ್ಚೇಸ್ ಮಾಡ್ಲಿಲ್ಲ, ಇದನ್ನೇ ಪರ್ಚೇಸ್ ಮಾಡ್ಕೊಂಡೆ. ನಾನು ಇದನ್ನ ಔಟ್ಸೈಡ್ ಕೇಳಿದ್ದೆ ಬೇರೆ ಕಡೆ, ನಮ್ಮ ಏರಿಯಾಗಳಲ್ಲೇ ಬೇರೆ ಬೇರೆ ಕಡೆ ಕೇಳಿದಾಗ ಇದು ಜಸ್ಟ್ ಇಷ್ಟೇ, ಜಾಸ್ತಿ ಏನು ಇಲ್ಲ. ಇಯರಿಂಗ್ಸು ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ, ಅಷ್ಟಕ್ಕೇನೆ 800 ರುಪೀಸ್ ಹೇಳಿದ್ರು. ಬಟ್ ಇದು ನಾನು ಮಲ್ಲೇಶ್ವರಮಲ್ಲಿ 500 ರುಪೀಸ್ ಕೊಟ್ಟು ತಗೊಂಡ್ ಬಂದೆ. ಇದಕ್ಕೆ ಇಯರಿಂಗ್ಸು ಪುಟ್ಟದಾಗಿ ಬಂದಿದೆ ನೋಡಿ, ಈ ತರ ಬಂದಿದೆ, ತುಂಬಾ ಪುಟ್ಟದ್ ಬಂದಿದೆ ಇಯರಿಂಗ್ಸು. ಚೆನ್ನಾಗಿದೆ ಆಕ್ಚುಲಿ. ಪರ್ಪಲ್ ಅಥವಾ ವೈನ್ ಕಲರ್ ಎರಡು ಮಿಕ್ಸ್ ಆಗಿರುವಂತ ಕಲರ್, ಮತ್ತೆ ಗ್ರೀನ್ ಕಲರ್ ಮಣಿಗಳು ಬಂದಿದೆ, ಬೀಡ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಅದನ್ನು. ಸೊ ಇದು ಅಂದ್ರೆ ಇದೊಂದು ಮೋಸ್ಟ್ ಫೇವ್ರೇಟ್ ಆಕ್ಚುಲಿ. ನಾನು ಲಾಸ್ಟ್ ಅಲ್ಲಿ ಎಲ್ಲ ಹುಡುಕಿ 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 ಲಾಸ್ಟ್ ಅಲ್ಲಿ ಇದನ್ನ ನೋಡಿ ತುಂಬಾ ಚೆನ್ನಾಗಿದೆ ಅಲ್ವಾ, ರೀಸನಬಲ್ ಪ್ರೈಸ್ ಇದೆ ಅಲ್ವಾ ಅಂತ ಹೇಳಿ ಇದನ್ನ ತಗೊಂಡಿದ್ದು.
ನೋಡಿ, ಇದು ನನ್ನ ಸ್ಯಾರಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಅಕ್ಕ ಇದು ನಂಗೆ ಬೇಕು ಅಂತ ತಗೊಂಡೆ. ಅಂದ್ರೆ ಇಬ್ರು ಒಂದೇ ತರ ತಗೊಂಡ್ರೆ ಇಬ್ರು ಒಂದೇ ತರ ಹಾಕೊಳ್ಳೋದು ಹೇಗೆ, ನಾರ್ಮಲ್ ಆಗಿ ಬೇರೆ ಬೇರೆ ತಗೊಂಡ್ರೆ ಇಬ್ರು ಎಕ್ಸ್ಚೇಂಜ್ ಮಾಡ್ಕೋಬಹುದು ಎಲ್ಲರೂ ಹೋದ್ರೆ ಹಾಕೊಳ್ಳೋಕೆ ಅಂತೇಳಿ ನಾವಿಬ್ರು ಅದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದನ್ನ ಪರ್ಚೇಸ್ ಮಾಡ್ಕೊಂಡ್ವಿ. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಿದ್ನೆಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಂಗೆ ಇದ್ರಲ್ಲಿ ಮೇನ್ ಹೈಲೈಟ್ ಏನಂದ್ರೆ ಜುಮ್ಕಿ ತುಂಬಾ ಇಷ್ಟ ಆಗಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಜುಮ್ಕಿ. ಕೆಳಗಡೆ ಆ ಮುತ್ತುಗಳು ಬಂದಿರೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿದೆ ಜುಮ್ಕಿ. ಇದು 600 ರುಪೀಸ್ ಅಷ್ಟೇ. ನೋಡಿ, ಇದೆಲ್ಲ ಒಂದು 1250, 500, 600, 1000. ಸೊ ಇದೆಲ್ಲ ನಾನು ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತಂದ್ರೆ, ನಾರ್ಮಲ್ ನೀವು ಎಲ್ಲರೂ ನೋಡಿರ್ತೀರಾ, ಈ ರೀಲ್ಸ್ ಅಲ್ಲಿ ಫೇಸ್ಬುಕ್ ಅಲ್ಲೆಲ್ಲ ನೋಡಿದೀನಿ ನಾನು ಅವ್ರನ್ನ, ದೇವರಾಜು ಜ್ಯುವೆಲರಿ ಫ್ಯಾನ್ಸಿ ಜ್ಯುವೆಲರೀಸ್ ಅಂತ ಮಲ್ಲೇಶ್ವರಂ ಅಲ್ಲಿ. ಸೊ ಅಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ದು. ನಾನು ನಾರ್ಮಲ್ ಆಗಿ ವಿಡಿಯೋ ನೋಡಿ ಅನ್ಕೊಂತಿದ್ದೆ, ಏನ್ 500 ರುಪೀಸ್ಗೆಲ್ಲ ಇಷ್ಟು ಚೆನ್ನಾಗಿರೋದು ಕೊಟ್ಬಿಡ್ತಾರಾ, ಸುಮ್ಮನೆ ಹೇಳ್ತಾರೆ, ಅಲ್ಲಿ ಬಂದ್ಮೇಲೆ ಜಾಸ್ತಿ ಹೇಳ್ತಾರೆ ಅಂತ ಅನ್ಕೊಂಡೆ. ಬಟ್ ಹೋಗಿ ನೋಡಿದ್ಮೇಲೆ ಗೊತ್ತಿತ್ತು ಈವನ್ 500 ರುಪೀಸ್ಗೂ ಎಷ್ಟು ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ನನ್ಗೆ ಅನ್ನಿಸ್ತು 500 ರುಪೀಸು 600 ರುಪೀಸ್ಗೆಲ್ಲ ಕೊಟ್ಟು ತಗೊಳ್ತೀವಿ ಅಂದ್ರೆ ವರ್ತಿದೆ, ಆರಾಮಾಗಿ ಯೂಸ್ ಮಾಡ್ಬೋದು. ನೀಟಾಗೆಲ್ಲ ಎತ್ತಿ ನೀಟಾಗಿ ಅಂದ್ರೆ ಹ್ಯಾಂಡಲ್ ನೀಟಾಗಿ ಮಾಡಿದ್ರೆ ಆರಾಮಾಗಿ ಇಟ್ಕೋಬಹುದು ಅದನ್ನ. ನಾವು ಗೋಲ್ಡ್ ತಗೊಳ್ಳೋದಕ್ಕಿಂತ ಈ ತರದ್ ಜಾಸ್ತಿ ತಗೊಂಡು ಯೂಸ್ ಮಾಡ್ಕೋಬಹುದು ಅಂತ ನನ್ಗನ್ಸುತ್ತೆ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಇದೆಲ್ಲ ಹಾಕೊಂಡ್ರೆ ಹೇಗ್ ಕಾಣುತ್ತೆ ಅಂತ ನಾನು ಈ ನಾಮಕರಣದಲ್ಲಿ ಔಟ್ಫಿಟ್ ಎಲ್ಲ ಹೇಗಿರುತ್ತೆ ಅಂತ ನಿಮ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ. So bye.